ನಾನು ಇವತ್ತು ಒಂದು ವಿಶೇಷವಾದಂತಹ ವಿಡಿಯೋ ಇದು ಹಸ್ತ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳ ಒಂದು ಜಾತಕ ಫಲ ಯಾವ ರೀತಿ ಇರುತ್ತೆ ಅವರ ಮನಸ್ಥಿತಿ ಯಾವ ರೀತಿ ಅವರ ಸ್ವಭಾವ ಯಾವ ರೀತಿ ಇರುತ್ತೆ ಮತ್ತು ಅವರು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಮಾಡಿದಾಗ ಅವ್ರಿಗೆ ಸೂಟ್ ಆಗುತ್ತೆ ಅದು ಸಕ್ಸಸ್ ಅನ್ನುವಂಥದ್ದು ಸಿಗುತ್ತೆ ಆಮೇಲೆ ಅವರ ಆರೋಗ್ಯ ಯಾವ ರೀತಿ ಇರುತ್ತೆ ಮತ್ತು ಅವರಿಗೆ ಈ ಹಸ್ತ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳಿಗೆ ಯಾವ ನಕ್ಷತ್ರದಲ್ಲಿ ಒಂದು ವರಗಳು ಅಂದ್ರೆ ಕನ್ಯೆ ವರ ತೆಗೆದುಕೊಂಡು ಮದುವೆ ಮಾಡಿದ್ರೆ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಅನ್ನುವಂತಹ ಬಹಳಷ್ಟು ವಿಷಯ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ ಆಮೇಲೆ ಈ ಫಲ ಸ್ತ್ರೀಯರಿಗೂ ಮತ್ತು ಪುರುಷರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ ಅನ್ನುವಂತಹ ಮನದಟ್ಟನ ಮಾಡ್ತಾ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ ಅಲ್ಲಿನೂ ನೀವು ಉಳಿದಿರುವಂತಹ ನಕ್ಷತ್ರಗಳ ಇಪ್ಪತ್ತೇಳು ನಕ್ಷತ್ರಗಳ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿದೆ ಅಲ್ಲೂ ಕೂಡ ನೀವು ಹೋಗಿ ನಿಮ್ಮ ಒಂದು ರಾಶಿಗೆ ಸಂಬಂಧಿಸಿರ್ತಕ್ಕಂತಹ ನಿಮ್ಮ ನಕ್ಷತ್ರಕ್ಕೆ ಸಂಬಂಧಿಸಿರ್ತಕ್ಕಂತಹ ವಿಡಿಯೋ ನೀವು ನೋಡ್ಬೋದು ಹಾಗಿದ್ರೆ ತಡ ಮಾಡೋದು ಬೇಡ ವಿಡಿಯೋನ ಸ್ಟಾರ್ಟ್ ಮಾಡೋಣ ಈ ಮೊದಲಿಗೆ ಈ ನಕ್ಷತ್ರದಲ್ಲಿ ನಾಲ್ಕು ಚರಣಗಳು ಬರುತ್ತೆ ಅದು ಪೂಷ ನಠ ಅನ್ನುವಂತಹ ಈ ನಾಲ್ಕು ಚರಣಗಳು ಈ ಹಸ್ತ ನಕ್ಷತ್ರದಲ್ಲಿ ಬರುತ್ತೆ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ಒಂದು ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಅನ್ನುವಂತ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಹಲವು ಜನ ಇವರು ಬಹಳಷ್ಟು ಆಶಾವಾದಿಗಳಾಗಿರ್ತಕ್ಕಂಥದ್ದು ಯಾಕಂತಂದ್ರೆ ಯಾವುದೇ ಒಂದು ವಿಚಾರ ಇದ್ರೂ ಕೂಡ ಇವರಿಗೆ ಅದರಲ್ಲಿ ಒಂದು ಬದಲಾವಣೆಯನ್ನ ತರಬೇಕು ಅದನ್ನ ಬಹಳಷ್ಟು ವೈಭವೀಕರಿಸಬೇಕು ಅದರಲ್ಲಿ ಒಂದು ಉತ್ತಮ ಮಟ್ಟಕ್ಕೆ ಒಯ್ಬೇಕು ಅನ್ನುವಂತಹ ಸದಾ ಪರಿಶ್ರಮವನ್ನ ಪಡ್ತಾ ಇರ್ತಾರೆ ಆಮೇಲೆ ದೇಹವನ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಪ್ರ ಕೆಲವೊಂದು ಜನ ಪ್ರಯತ್ನ ಮಾಡ್ತಾ ಇದ್ದಾರೆ ನನ್ನ ಆರೋಗ್ಯವಂತನಾಗಿರ್ಬೇಕು ನನ್ನ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕು ಅನ್ನುವಂತಹ ವಿಚಾರ ಮತ್ತು ಕೆಲವೊಂದು ಜನ ಸೌಂದರ್ಯಕ್ಕೂ ಕೂಡ ಬಹಳಷ್ಟು ಒತ್ತನ್ನ ಕೊಡ್ತಕ್ಕಂಥದ್ದು ಇನ್ನು ಕೆಲವೊಂದು ಜನ ಏನಾಗುತ್ತೆ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಜೀವನ ನಡೆಸಬೇಕು ಅನ್ನುವಂಥ ವಿಚಾರ ಇರುತ್ತೆ ಆದರೆ ಬಹಳಷ್ಟು ಕಡಿಮೆ ಮಟ್ಟಕ್ಕೆ ಅವರಿಗೆ ಯಶಸ್ಸು ಸಿಗ್ತಕ್ಕಂಥದ್ದು ಅದರಿಂದ ಸಾಧಾರಣ ಜೀವನವನ್ನು ನಡೆಸ್ತಕ್ಕಂಥದ್ದು ಇನ್ನು ಇವರು ಸತ್ಯದ ದಾರಿಯಲ್ಲಿ ನಡೆಯುವಂತಹ ಮತ್ತು ಮೃದು ಮನಸ್ಸಿನವರು ಇದು ಬಹಳಷ್ಟು ಈ ಒಂದು ಕನ್ಯಾ ರಾಶಿ ವೀಕ್ಷಕರೇ ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಆ ಮಾಹಿತಿಯನ್ನ ತಿಳಿಸೋದ್ಕಿಂತ ಮುಂಚೆ ಒಂದು ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ ನೋಡ್ಕೊಂಬರೋಣ ಬರೋಣ ಬನ್ನಿ ಬಿ ಪ್ರಶನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನ ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ವೀಕ್ಷಕರೇ ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತ ಜಾತಕ ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರೆಸ್ಬಿಟ್ಟಿರೋರು ಈಗ ಕೆಲಸದ ಒತ್ತಡ ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ ಹಾಗಾಗಿ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ ಒಂದು ಆ ಈ ನಕ್ಷತ್ರದವರ ಬಹಳ ದೊಡ್ಡ ಒಂದು ಸ್ಟ್ರೆಂತ್ ಅಂತಾನೆ ಹೇಳ್ಬೋದು ಯಾಕಂತಂದ್ರೆ ಇವರು ಮೃದು ಸ್ವಭಾವದವರು ಜೀವಿಗಳು ಭಾವಜೀವಿಗಳು ಒಂದು ಸಮಸ್ಯೆ ಅಂತ ಬಂದಾಗ ಅದನ್ನ ಸರಿ ಮಾಡೋದಕ್ಕೆ ಬಹಳಷ್ಟು ಪರಿಶ್ರಮ ಪಡ್ತಾ ಇರ್ತಾರೆ ಪರೋಪಕಾರಗಳು ಪರಸಹಾಯಗಳು ಮತ್ತು ಬೇರೆಯವರ ಕೆಲಸಗಳು ಇದ್ರು ಕೂಡ ಅದನ್ನ ಬಹಳಷ್ಟು ಮನಸ್ಸಿನ ಮೇಲೆ ತಗೊಂಡು ಮಾಡ್ತಾ ಇರ್ತಾರೆ ಆದ್ರೆ ದುರದೃಷ್ಟು ಇವರಿಗೆ ಜನಗಳಿಂದ ನಿರೀಕ್ಷಿತವಾಗಿರ್ತಕ್ಕಂಥ ಬೆಂಬಲ ಸಿಗಂಗಿಲ್ಲ ಅದರಿಂದ ಮಾನಸಿಕವಾಗಿ ಬಹಳಷ್ಟು ನೋವಿರುತ್ತೆ ಇನ್ನು ಇವರು ಜೀವನದಲ್ಲಿ ಒಂದು ಉತ್ತಮವಾದಂತ ಗುರಿಯನ್ನ ಇಟ್ಕೊಳ್ತಾರೆ ಯಾಕಂತಂದ್ರೆ ನಾನು ಖಂಡಿತವಾಗ್ಲೂ ಸಾಧನೆ ಮಾಡ್ಬೇಕನ್ನುವಂತಹ ಮಹತ್ವಾಕಾಂಕ್ಷೆಯನ್ನ ಇಟ್ಕೊಳ್ತಕ್ಕಂಥದ್ದು ಇವತ್ತಿಗೂ ಕೂಡ ಆ ಸ್ಪಿರಿಟ್ ಅನ್ನ ಬಿಟ್ಕೊಡಲ್ಲ ಇವರು ಮತ್ತು ಅದು ಯಶಸ್ವಿ ಆಗುವವರೆಗೂ ಕೂಡ ಇವರು ಹೋರಾಟ ಮಾಡ್ತಾರೆ ಖಂಡಿತವಾಗ್ಲೂ ಅದನ್ನ ಯಶಸ್ವಿ ಆಗುವವರಿಗೆ ಕೂಡ ಅವರು ಹೋರಾಟ ಮಾಡುವಂತ ಹೇಳ್ಬೋದು ಇನ್ನು ಕೆಲವೊಂದು ಜನ ನೀರಿನ ಸರಬರಾಜು ಮಾಡ್ತಕ್ಕಂಥದ್ದು ಈ ನಾಲ್ಕು ಚರಣದವರ ಗುಣಲಕ್ಷಣ ಯಾವ ರೀತಿ ಇರುತ್ತೆ ಅಂತ ಸ್ವಲ್ಪ ಬಿಡಿ ಬಿಡಿಯಾಗಿ ಹೇಳೋದಾದ್ರೆ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರು ಉತ್ತಮ ಛಲಗಾರ ಆಗಿರತಕ್ಕಂಥದ್ದು ಮತ್ತು ತಮ್ಮ ಗುರಿಯನ್ನು ತಲುಪುವವರೆಗೆ ಕಟ್ಟುನಿಟ್ಟಾಗಿ ಹೋರಾಟ ಮಾಡ್ತಕ್ಕಂಥದ್ದು ಕಷ್ಟಪಡ್ತಾ ಇರ್ತಾರೆ ಇನ್ನು ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಉತ್ತಮ ಆಕರ್ಷಣೀಯಾದ ಕಲೆಗಳನ್ನ ಅಭಿರುಚಿಯನ್ನ ಹೊಂದಿರ್ತಾರೆ ಕಲೆಗಳು ಕೆಲವೊಂದು ಸಾಹಿತ್ಯ ಇರಬಹುದು ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು ನಾಟಕ ರಂಗ ಇರ್ಬೋದು ವಿವಿಧ ಕಲೆಗಳಲ್ಲಿ ಇವರು ಆಸಕ್ತಿ ಇರ್ತಾರೆ ಮತ್ತು ಅದರಲ್ಲಿ ಸಕ್ಸಸ್ ಕೂಡ ಆಗ್ಬೋದು ಇನ್ನು ತೃತೀಯ ಚರಣದಲ್ಲಿ ಇರ್ತಕ್ಕಂಥವ್ರು ತಮ್ಮ ಕಲ್ಪನಾ ಶಕ್ತಿಯಿಂದ ಜನಪ್ರೀತಿಯನ್ನು ಹೊಂದಿರತಕ್ಕಂಥದ್ದು ಇನ್ನು ಈ ನಾಲ್ಕನೇ ಚರಣದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳು ಭಾವುಕರಾಗಿರ್ತಾರೆ ಮತ್ತು ಕಲೆಗಳಿಗೆ ಬಹಳಷ್ಟು ಪ್ರೋತ್ಸಾಹವನ್ನು ಕೊಡ್ತಾ ಇರ್ತಾರೆ ಈ ರೀತಿಯಾಗಿ ಈ ನಾಲ್ಕು ಚರಣದವರ ಒಂದು ಗುಣ ಸ್ವಭಾವ ಬರುತ್ತೆ ಬನ್ನಿ ವೀಕ್ಷಕರೇ ಈ ಹಸ್ತ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತವರು ಉದ್ಯೋಗ ಯಾವ ರೀತಿ ಇರುತ್ತೆ ಇವರು ಯಾವ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡ್ತಾ ಇರ್ತಾರೆ ಅನ್ನುವಂತ ವಿಚಾರದಲ್ಲಿ ನೋಡತಾದ್ರೆ ಇವರು ಸರ್ಕಾರೇತರ ನೌಕರಿಯನ್ನು ಪಡೆದಿರ್ತಾರೆ ಸರ್ಕಾರಿ ಇರ್ಬೋದು ಅಥವಾ ಸರ್ಕಾರ ಇರಬಹುದು ಯಾವುದೇ ಡಿಪಾರ್ಟ್ಮೆಂಟ್ ಇರ್ಬೋದು ಪ್ರೈವೇಟ್ ಅಲ್ಲಿ ಇರ್ಬೋದು ಅಥವಾ ಗೌರ್ಮೆಂಟ್ ಅಲ್ಲಿ ಇರ್ಬೋದು ಅವರು ಉತ್ತಮವಾಗಿರ್ತಕ್ಕಂತಹ ಸಾಧನೆಯನ್ನು ಮಾಡತಕ್ಕಂಥದ್ದು ಮತ್ತು ಬಹಳಷ್ಟು ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಮಾಡತಕ್ಕಂಥದ್ದು ಇವರು ಬಹಳಷ್ಟು ಜನ ಈ ಶಿಲ್ಪಕಲಾ ವೃತ್ತಿಯಲ್ಲಿ ಬಹಳಷ್ಟು ಜನ ಕೆಲಸ ಮಾಡ್ತಕ್ಕಂಥವ್ರು ಇನ್ನು ಕೆಲವೊಂದು ಜನ ಲೇಖಕರು ಕೂಡ ಕಂಡು ಬರ್ತಾರೆ ಇನ್ನು ಈ ಕೃಷಿ ಕ್ಷೇತ್ರದಲ್ಲಿ ಬಹಳಷ್ಟು ಹೆಚ್ಚಿನ ಸಾಧನೆ ಮಾಡ್ತಕ್ಕಂಥದ್ದು ಬಹಳಷ್ಟು ಜನ ಪ್ರಯೋಗಾಲಯ ಪ್ರಯೋಗ ಅಂತಂದ್ರೆ ಕೆಲವೊಂದು ಕೃಷಿಯಲ್ಲಿರ್ಬೋದು ಶಿಕ್ಷಣದಲ್ಲಿರ್ಬೋದು ಕಲೆಯಲ್ಲಿರ್ಬೋದು ಸಾಹಿತ್ಯದಲ್ಲಿರ್ಬೋದು ಕೆಲವೊಂದು ಎಕ್ಸ್ಪೆರಿಮೆಂಟ್ ಮಾಡತಕ್ಕಂತಹ ವ್ಯಕ್ತಿಗಳು ಆಗಿರ್ತಾರೆ ಮತ್ತು ಈ ಸಣ್ಣ ಕೆಲಸ ಸಿಕ್ಕರೂ ಕೂಡ ಅದು ದೊಡ್ಡ ಪ್ರಮಾಣದಲ್ಲಿ ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗುತ್ತೆ ಯಾಕಂತಂದ್ರೆ ಇವರು ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವಂತಹ ಹಾಗೆ ಇವರು ಮಾಡದೇ ಇರುವಂತಹ ಕ್ಷೇತ್ರವೇ ಇಲ್ಲ ಇವ್ರು ಯಾವುದೇ ಕ್ಷೇತ್ರದಲ್ಲಿ ಇದ್ರೂ ಒಗ್ಗಿಕೊಳ್ಳುವಂತಹ ಮನಸ್ಥಿತಿ ಇರತಕ್ಕಂತಹ ವ್ಯಕ್ತಿಗಳು ಖಂಡಿತವಾಗ್ಲು ಉದ್ಯೋಗದಲ್ಲಿ ಎಂಥ ಕೆಲಸ ಕೊಟ್ಟರು ಇವರು ಚಾಣಾಕ್ಷತನದಿಂದ ಮಾಡ್ತಾರೆ ಅನ್ನುವಂಥದ್ದಂತೂ ಸ್ಪಷ್ಟ ಆಯ್ತಾ ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ನಾನು ನಿಮಗೆ ತಿಳಿಸೋದಾದ್ರೆ ಇವರಿಗೆ ಅತಿಯಾದ ಹೊಟ್ಟೆ ನೋವು ಅವಾಗ ಕಂಡು ಬರುತ್ತೆ ಯಾಕಂತಂದ್ರೆ ಇವ್ರಿಗೆ ದೊಡ್ಡ ಒಂದು ಪ್ರಾಬ್ಲಮ್ ಅಂತಂದ್ರೆ ಆ ಹೊಟ್ಟೆ ನೋವು ಕಂಡು ಬರತಕ್ಕಂಥದ್ದು ಇನ್ನು ನರಗಳ ದೌರ್ಬಲ್ಯ ಇರ್ತಕ್ಕಂಥದ್ದು ಯಾವಾಗಾದ್ರೂ ನಿಮಗೆ ಏನಾಗುತ್ತೆ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ವಾಂತಿ ಭೀತಿ ಆಗುವಂತಹ ಸಾಧ್ಯತೆ ಇರ್ತದೆ ಅದು ಬಹಳ ಸರ್ವೇ ಸಾಮಾನ್ಯ ಆಗಿರ್ತದೆ ಸ್ವಲ್ಪ ಅಂಥದ್ದೇನು ದೊಡ್ಡ ಸಮಸ್ಯೆಗಳು ಕಂಡು ಬರಲ್ಲ ಆರೋಗ್ಯ ತುಂಬ ಚೆನ್ನಾಗಿದೆ ಆದರೂ ನಿಮ್ಮ ಆರೋಗ್ಯದ ಬಗ್ಗೆ ಬಹಳಷ್ಟು ಗಮನವನ್ನು ಹರಿಸತಕ್ಕಂಥದ್ದು ಅವಶ್ಯಕತೆ ಇದೆ ಹಾಗಿದ್ರೆ ಇನ್ನು ಈ ನಕ್ಷತ್ರದಲ್ಲಿ ಉಂಟಿರ್ತಕ್ಕಂತ ಅಂದ್ರೆ ಈ ಕನ್ಯಾ ರಾಶಿಯ ಹಸ್ತ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳಿಗೆ ಸ್ತ್ರೀಯರಿರ್ಬೋದು ಪುರುಷರಿರ್ಬೋದು ಪುರುಷರಿರ್ಬಹುದು ಇವ್ರಿಗೆ ಯಾವ ನಕ್ಷತ್ರದಿಂದ ಒಂದು ವರ ಅಥವಾ ವಧುವನ್ನ ತೆಗೆದುಕೊಂಡು ಬಂದು ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋಂತ ಕಾನ್ಸೆಪ್ಟ್ ಅಲ್ವಾ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಹಳಷ್ಟು ಜನ ವಿಡಿಯೋ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಕೆಲವು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ ಬೆಲ್ ಐಕಾನ್ ಪ್ರೆಸ್ ಮಾಡಲ್ಲ ಆದರ ಮಾಡಬೇಡಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿರಂತರವಾಗಿ ನೀವು ನಮ್ಮ ಜೊತೆಯಲ್ಲಿರ್ಬೋದು ಉಚಿತವಾಗಿ ನೀವು ಸದಸ್ಯತ್ವವನ್ನು ಪಡಿತಾ ಇರ್ತೀರಿ ಬನ್ನಿ ಹಾಗಿದ್ರೆ ಮುಂದಿನ ವಿಷಯ ಈ ಒಂದು ಹಸ್ತ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಅಂದ್ರೆ ಪುರುಷರು ವರಗಳು ಈ ವ್ಯಕ್ತಿಗಳಿಗೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂತ ಕನ್ನಿಯರು ಸೂಟ್ ಆಗ್ತಾರೆ ಹುಡುಗಿಯರು ಸೂಟ್ ಆಗ್ತಾರೆ ಅನ್ನುವಂಥ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಭರಡಿ ನಕ್ಷತ್ರ ಕೃತಿಕ ರೋಹಿಣಿ ಮೃಗಶಿರ ಆರಿದ್ರ ಪುನರುಸು ನಕ್ಷತ್ರದ ಮೊದಲ ಮೂರು ಚರಣಗಳು ಮತ್ತು ಪುಷ್ಯ ಮಗ ಪೂರ್ವ ಪಾಲ್ಗುಣಿ ಸ್ವಾತಿ ವಿಶಾಖದ ವಿಶಾಖ ನಕ್ಷತ್ರ ಆಮೇಲೆ ಈ ಅನುರಾಧ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ ಶ್ರವಣ ನಕ್ಷತ್ರ ಪೂರ್ವಭಾದ್ರ ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಕನ್ನಿಯರು ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರೋದು ಯಾವುದು ಹಸ್ತ ನಕ್ಷತ್ರದ ಪುರುಷರಿಗೆ ಸೂತಾಗ್ತಾರೆ ಅದೇ ರೀತಿ ಈ ಅಸ್ತಾ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಕನ್ಯರಿಗೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಪುರುಷರು ಸೂಟ್ ಆಗ್ತಾರೆ ಅನ್ನುವಂತಹ ಮಾಹಿತಿ ನೋಡೋದಾದ್ರೆ ಭರಣಿ ನಕ್ಷತ್ರ ಕೃತಿಕಾದ ಎರಡು ಮೂರು ನಾಲ್ಕನೇ ಚರಣ ರೋಹಿಣಿ ಮೃಗಶಿರ ಆದಿದ್ರ ಪುನರುಸ ನಕ್ಷತ್ರದ ಮೊದಲ ಮೂರು ಚರಣಗಳು ಪುಷ್ಯ ನಕ್ಷತ್ರ ಆಶ್ಲೇಷ ಮಘ ಪೂರ್ವ ಪಾಲ್ಗುಣಿ ಉತ್ತರ ಚಿತ್ತ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣಗಳು ಸ್ವಾತಿ ನಕ್ಷತ್ರ ವಿಶಾಖ ನಕ್ಷತ್ರದ ಮೊದಲ ಮೂರು ಚರಣಗಳು ಅನುರಾಧ ನಕ್ಷತ್ರ ಪೂರ್ವಾಷಾಢ ಉತ್ತರಾಷಾಢ ಶ್ರಾವಣ ಧನಿಷ್ಠ ಪೂರ್ವ ಭಾದ್ರಪದ ಮೊದಲ ಮೂರು ಚರಣಗಳು ಮತ್ತು ರೇವತಿ ನಕ್ಷತ್ರದ ನಾಲ್ಕು ಚರಣಗಳು ಆ ಇಂಥ ಒಂದು ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥ ಪುರುಷರನ್ನ ಈ ಒಂದು ಹಸ್ತ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಸ್ತ್ರೀಯರಿಗೆ ಬಹಳ ಚೆನ್ನಾಗಿ ಸೂಟ್ ಆಗುತ್ತೆ ಅನ್ನುವಂತ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ ಈ ವಿಡಿಯೋ ನಿಮಗೆ ಬಹಳಷ್ಟು ಅಹ್ ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ ಬಹಳಷ್ಟು ಕಷ್ಟಪಟ್ಟಿದ್ದೀರಿ ಹೋರಾಟ ಮಾಡ್ತಾ ಇದ್ದೀರಿ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಬಹಳಷ್ಟು ಪರಿಶ್ರಮ ಪಡ್ತಾ ಇದ್ದೀರಿ ಅನ್ನುವಂಥದ್ದು ಈ ಒಟ್ಟಾರೆ ವಿಡಿಯೋದ ತಾತ್ಪರ್ಯ ಆಗಿದೆ ಖಂಡಿತ ಒಳ್ಳೇದಾಗಲಿ ಆ ಅನ್ನಪೂರ್ಣೇಶ್ವರಿ ನಮಗೆ ಅಷ್ಟ ಕರುಣಿಸಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನ ಹಸುಖಿ ನೋಬ್ಬವಂತು